ಆದರೆ ನಾನು ಆ ರೀತಿ ಭಾಷಣ ಮಾಡೋದಕ್ಕೆ ಹೋಗೋದಿಲ್ಲ. ವಿಚಾರಗಳನ್ನ ಸಂಸದರಾಗಿರ್ತಕ್ಕಂಥ BY Raghavendra ಅವರು ನಾವೇನು ಹೇಳ್ಬೇಕಂತ ಇದ್ವಿ ಎಲ್ಲದನ್ನೂ ಕೂಡ ಅವರು ಪ್ರಸ್ತಾವನೆಯನ್ನ ಮಾಡಿದ್ದಾರೆ. ನಾನು ಅಡಿಕೆ ಬೆಳೆಗಾರರ ಪರವಾಗಿ ಒಂದೆರಡು ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಈ ಪ್ರಾಂತ್ಯದಲ್ಲಿ, ಯಾಕಂದ್ರೆ ಈಗ ಕಾಗೋಡು ತಿಮ್ಮಪ್ಪಾಜಿ ಅವರು ಇದ್ದಾರೆ ಅಲ್ಲಿ ಸ್ಟೇಜ್ ಮೇಲೆ, ಇವತ್ತೇನಾದ್ರು ಭೂ ಹಕ್ಕನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಏನಾದ್ರು ಕಾಗೋಡು ತಿಮ್ಮಪ್ಪಾಜಿ ಅವ್ರು ಮಾಡಲಿಲ್ಲ ಅಂದ್ರೆ ಈ ಸಮಾವೇಶ ಆಗ್ತಾನೆ ಇರಲಿಲ್ಲ ಅಂತ ಹೇಳಿ ನನ್ನ ಭಾವನೆ. ಆ ಹೋರಾಟದ ಮೂಲಕ ಭೂ ಹಕ್ಕನ್ನು ಕೊಡ್ತಕ್ಕಂಥ ಕೆಲಸ ಕಾಗೋಡು ತಿಮ್ಮಪ್ಪಾಜಿ ಅವರು ಮಾಡಿದ್ರು, ಮತ್ತೆ ಮುಂದಿನ ಸರ್ಕಾರಗಳು ಅವರಿಗೆ ಸಹಕಾರ ಮಾಡತಕ್ಕಂಥ ಕೆಲಸವನ್ನು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಇವತ್ತು ಈ ಭಾಗದಲ್ಲಿ ವಿಶೇಷವಾಗಿ, ಯಾಕಂದ್ರೆ ಇವತ್ತು ಅಡಿಕೆ ಬೆಳಿಬೇಕು ಅಂತ ಹೇಳಿದ್ರೆ ನಿಮಗೆ ನೀರಿನ ವ್ಯವಸ್ಥೆ ಬೇಕಾಗ್ತದೆ. ಆದರೆ ಇಷ್ಟು ದೊಡ್ಡ ಮಟ್ಟಕ್ಕೆ ನೀವು 30-40 ವರ್ಷದ ಹಿಂದಿನಿಂದ ಇವತ್ತುವರೆಗೂ ನೀವು ಏನಾದ್ರು ನೋಡಿದ್ರೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ರೈತರಿಗೆ ಆ ವಿಶ್ವಾಸವನ್ನು ಕೊಟ್ಟಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಸನ್ಮಾನ ಬಂಗಾರಪ್ಪಾಜಿಯವರು ಫ್ರೀ ಕರೆಂಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದನ್ನ ನೆನ್ಪು ಮಾಡ್ಬೇಕಾಗ್ತದೆ. ಸರ್ಕಾರದಿಂದ ಕೊಡೋದ್ರಿಂದ ಆ ಚಿಂತನೆ ಬಹಳ ಮುಖ್ಯ ಆಗ್ತದೆ. ಅದನ್ನ ಮುಂದಿನ ಸರ್ಕಾರದವರು ಅವ್ರು ಮಾಡ್ಕೊಂಡು ಬಂದ್ರು, ಇಲ್ಲ ಅಂತ ಹೇಳಿ ಹೇಳಲ್ಲ. ಯಾಕಂದ್ರೆ ಇವತ್ತು ಕೂಡ ನಾವು ಸುಮಾರು 27,000 ಕೋಟಿ ರೈತರ ಪರವಾಗಿ ನಿಮ್ KEB ಬಿಲ್ನ ನಾವು ಕಟ್ತೀವಿ. ನಾವು ರೈತರ ಪರವಾಗಿ ಒಬ್ಬೊಬ್ರು ನೀವು ಒಂದೊಂದು ಪಂಪ್ ಸೆಟ್ ಏನಾದ್ರು ಬಿಲ್ ಹಾಕಕ್ ಮಾಡಿದ್ರೆ 32 ವರ್ಷದಲ್ಲಿ ಲೆಕ್ಕ ಹಾಕಿ ಕೂತ್ಕೊಂಡ್ರೆ ನೀವು ನಿಜವಾಗ್ಲೂ ಕಟ್ಟಕ್ಕಾಗುತ್ತೋ ಇಲ್ಲೋ, ನೀರು ಕೊಡು, ಬಿಲ್ ಕಟ್ಟಕ್ಕಾಗುತ್ತೋ ಇಲ್ಲೋ ಅಂತ ಹೇಳಿ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ವೇದಿಕೆ ಮೇಲೆ ಗೋಪಾಲ್ ಕೃಷ್ಣ ಅವರು ಇದ್ದಾರೆ, ಹಾಲಪ್ಪ ಅವರು ಇದ್ದಾರೆ. 2007ರಲ್ಲಿ ಅನ್ಸುತ್ತೆ, sir, my father was MP also at that time, he was ex chief minister here, because the prices were very low, somewhere around about 7,000 rupees or something like that. At that time, Bangarappa ji spoke to Mulayam Singh Yadav ji, because most of the factories were at the UP, and UP government was Mr. Mulayam Singh Yadav ji was the chief minister. And they organized a very nice meeting in the leadership of Sri late Amar Singh ji. And he had sent everybody by, he bought the flight ticket for everybody, made a meeting with all the factory people. They had promised there, by the time you reach, back to your state, it will be doubled. From 7,000, I think it went to 14,000 within one day, Mr. Bangarappa ji had done. That is the reason why. ಅದನ್ನ ಯಾಕೆ ನಾನು ಹೇಳೋದು ಏನಂತ ಹೇಳಿದ್ರೆ, ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಬಂಗಾರಪ್ಪ ಅವರು 2007ರಲ್ಲಿ ಅನ್ಸುತ್ತೆ, 2007 ಅಲ್ಲ ಗೋಪಾಲ್ ಕೃಷ್ಣ ಅವರೇ, 2006 ಕಡ್ತೂರ್ ದಿನೇಶ್ ಅಂತ ಹೇಳಿದ್ದಾರೆ. ಆವಾಗ ಬಹಳ ಕಮ್ಮಿ ಇತ್ತು, ಬಹಳ ಫ್ಲಕ್ಚುಯೇಷನ್ ಆಗೋದು ನಿಮ್ದೆಲ್ಲ ಅಡಿಕೆ ಪ್ರೈಸ್. ಅದಕ್ಕೆ ಬಂಗಾರಪ್ಪರು ಅಂದ್ರೆ ನಮ್ಮ ತಂದೆಯವರು ಏನ್ ಮಾಡಿದ್ರು, ಡೆಲ್ಲಿಯಲ್ಲಿ ಅಮರ್ ಸಿಂಗ್ ಅವರು, ನಾವು ಸಮಾಜವಾದ ಪಾರ್ಟಿ ಪಕ್ಷದಲ್ಲಿ ಇದ್ವಿ ಅನ್ಸುತ್ತೆ, ನನಗೆ ಅದು ಸರಿ ಗೊತ್ತಿಲ್ಲ ಅಷ್ಟೊಂದು. ಅಮರ್ ಸಿಂಗ್ ಅವರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಫ್ಯಾಕ್ಟ್ರಿ ಅವರನ್ನೆಲ್ಲರನ್ನು ಕರೆಸಿ, ನೋಯ್ಡಾ ಅಲ್ಲಿ ಫ್ಯಾಕ್ಟ್ರಿ ಅವರೆಲ್ಲ ಕರೆಸಿ ಅವಾಗ ಒಂದು ಪ್ರಾಮಿಸ್ ಮಾಡಿದ್ರು, ನೀವು ವಾಪಸ್ ನಿಮ್ಮ ರಾಜ್ಯಕ್ಕೆ ಹೋಗೋಷ್ಟಿಗೆನೆ ಈ ಪ್ರೈಸ್ ಡಬಲ್ ಆಗುತ್ತೆ ಅಂತ ಹೇಳಿ ಅವತ್ತು 14,000 ರೂಪಾಯಿ ನೀವು ವಾಪಸ್ ಬರೋದಕ್ಕೆ ಮಾಡಿರ್ತಕ್ಕಂಥದ್ದನ್ನ ಈ ಸಭೆಯಲ್ಲಿ ನಾನು ನೆನಪನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಯಾರು ನಿಮಗೆ ಸಹಕಾರ ಮಾಡಿರ್ತಾರೆ, ಯಾಕಂದ್ರೆ ನಿಮಗೆ ಶಕ್ತಿ ಕೊಟ್ಟಿದ್ರೆ, ಈಗ ಬಡವ್ರ ಕೈಯಲ್ಲಿ ಏನಾದ್ರು ಕಾರ್ಗಿರಿ ಇದೆ ಅಂತ ಹೇಳಿದ್ರೆ, ತೋಟ ಮಾಡ್ಕೊಂಡಿದ್ದೀರಿ ಅಂತ ಹೇಳಿದ್ರೆ, ಆ ಫ್ರೀ ಪುಕ್ಷಟೆ ಕರೆಂಟ್ ಅಂತ ಅನ್ನೋದನ್ನ ಒಬ್ಬೊಬ್ರು ರೈತರು ಕೂಡ ನೀವು ನೆನಪಿಟ್ಕೊಳ್ಬೇಕಾಗತ್ತೆ. ಅದರಿಂದ ಇವತ್ತು ರೈತರು ಜೀವನವನ್ನ ಸಾಕ್ತಾ ಇದ್ದಾರೆ. ಎಲ್ಲರೂ ಮಾಡಿದಾರೆ, ನಾನು ಅದು ಇದು ಅಂತ ಹೇಳೋದಕ್ಕೆ ಹೋಗೋದಿಲ್ಲ. Sir, I will make it very short because time is also very short. My friend Mr. Raghavendra has told all the issues. The only one thing, sir, in 2014, there was a promise given for the research center at Tirthalli, which was not, I will not go in for politicizing the situation and all. I think since arecanut growers are very large in number in our state and especially in Shivamogga, I think we stand in the whole country the first place, sir. In the whole country, Shivamogga district number 1 ಅಲ್ಲಿ ಇದ್ದಾವೆ ನಾವು ಅಡಿಕೆ ಬೆಳೆಗಾರರಲ್ಲಿ. ಇವತ್ತು ಎಲ್ಲರೂ ಕೂಡ lot of people are converting from growing paddy to even betel nut also. So it is increasing day by day. We need a research center because all the diseases what are there, he has already explained. So I will not go in for more details. What was promised, if that was done, I think it will be a great help, sir. And that has to be done at the earliest from on behalf of state government, sir, on behalf of state government, anything we have to do on behalf of that, we are always there with the central government and we will do the best for the people what they have done. ನಾನು ಏನಂತ ಹೇಳಿದೆ ಅಂದ್ರೆ, 2014ರಲ್ಲಿ ಪ್ರಾಮಿಸ್ ಮಾಡಿದ್ರು. ಯಾಕೆಂದ್ರೆ ನಾನು ಜಾಸ್ತಿ ರಾಜಕಾರಣ ಮಾಡೋದಕ್ಕೆ ಹೋಗೋದಿಲ್ಲ, ಅಂತ ವೇದಿಕೆ ಅಲ್ಲ ಇದು. ಯಾಕೆಂದ್ರೆ ನೀವು ಒಂದು ಪ್ರೀತಿ ವಿಶ್ವಾಸದಿಂದ ನೀವು ಮಾಡಿರ್ತೀರಿ. 2014ರಲ್ಲಿ ಸಂಶೋಧನಾ ಕೇಂದ್ರವನ್ನ ಮಾಡ್ತೀವಿ ಅಂತ ಹೇಳಿ ಏನ್ ಮಾಡಿ ಮಾತು ಕೊಟ್ಟಿದ್ರಿ, ದಯವಿಟ್ಟು ಅದನ್ನ ಮಾಡಿ. ಯಾಕೆಂದ್ರೆ ಇಡೀ ದೇಶದಲ್ಲಿ ಹೈಯೆಸ್ಟ್ ಗ್ರೋವರ್ಸ್ ಎಲ್ಲಿದ್ದಾರೆ, ಎಲ್ಲಿ ಬೆಳೆ ಬೆಳೀತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಶಿವಮೊಗ್ಗ ಡಿಸ್ಟ್ರಿಕ್ಟ್ ಅಲ್ಲಿ ಇರೋದ್ರಿಂದ ಆ ಮಾತನ್ನು ಉಳಿಸ್ತಕ್ಕಂಥ ಕೆಲಸವನ್ನ ನಮ್ಮ ರೈತರ ಪರವಾಗಿ ಮಾಡಿ, ಅದಕ್ಕೆ ರಾಜ್ಯ ಸರ್ಕಾರದಿಂದ ಏನೇನಾಗಬೇಕು ಅದನ್ನ ನಾನು ಮುಂಚೂಣಿಯಲ್ಲಿದ್ದು ನಾನು ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ನಾನು ಕೂಡ ಮತ್ತೆ ಗೋಪಾಲ್ ಕೃಷ್ಣ ಅವರು ನಾವೆಲ್ಲರೂ ಕೂಡ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ, ಯಾಕೆಂದ್ರೆ ಸುಮಾರಷ್ಟು ವಿಚಾರಗಳನ್ನ ನಾನು ಮಾಡ್ಕೊಂಡಿದ್ದೆ. ಬೆಳಗ್ಗೆಯಿಂದಲೂ ಕೂಡ ಎಲ್ಲ ಮಾಜಿ ಮಂತ್ರಿಗಳು ಎಲ್ಲ ಅರಗದ್ ಜ್ಞಾನೇಂದ್ರ ಅವರು ನೀವು ನಾವೆಲ್ಲ ಮಾತಾಡಿದ್ರಿ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ನಾನು ಮತ್ತೆ ಅದೇ ವಿಚಾರಕ್ಕೆ ನಾನು ಹೋಗೋದಿಲ್ಲ. ನೀವು ಬಂದಿದ್ದೀರಿ, ಆಮೇಲೆ ಇದನ್ನ ಹಾನಿಕರ ಅಂತ ಹೇಳಿ ಏನು ಮಾಡಿದ್ದಾರೆ 2002ರಲ್ಲಿ, if I am right sir, Mysuru there is a CFTRI. Honourable our leader Kagodu Thimmappaji, when he was health minister, there was a certificate which was done. We will try to provide it, sir, or you can ask your officers to get it also. CFTRI had given a clear this thing saying that betel nut, areca nut is not injurious to health. When it is mixed with other things which are very dangerous, that has to be taken care. ನಾನು ಹೇಳಿದ 2002ರಲ್ಲಿ ಕಾಗೋಡು ತಿಮ್ಮಪ್ಪಾಜಿ ಅವರು ಹೆಲ್ತ್ ಮಿನಿಸ್ಟರ್ ಇರ್ಬೇಕಾದ್ರೆ ಎಸ್.ಎಂ. ಕೃಷ್ಣ ಅವರು ಇದ್ರೊಳಗೆ CFTRI ಅಂತ ಹೇಳಿ ಬರ್ತದೆ, ಮೈಸೂರಲ್ಲಿ ಇರ್ತದೆ. ಆ CFTRI ಇಂದ ಅವ್ರ ಸರ್ಟಿಫಿಕೇಟ್ನ ತರಿಸಿದ್ರು. ಅದನ್ನ ಮತ್ತೆ ತರಿಸಿ ಮತ್ತೆ ತೋರಿಸ್ಕೊಂಡು ಮತ್ತೆ ಅದನ್ನ ಪರಿಶೀಲನೆ ಮಾಡಿ ನಮ್ಮ ರೈತರ ಪರವಾಗಿ ಏನು ಅಡಿಕೆ ಹಾನಿಕರ ಅಂತ ಇದೆ, ಇನ್ಮೇಲೆ ಅಡಿಕೆ ಹಾನಿಕರ ಅಲ್ಲ ಅಂತೇಳಿ ಯೂನಿಯನ್ ಗೌರ್ಮೆಂಟ್ ಅವರು ಅದನ್ನ ಅನೌನ್ಸ್ ಮಾಡಬೇಕು ಅಂತೇಳಿ ನಾನು ಅವರಿಗೆ ಮನವಿಯನ್ನ ನಿಮ್ಮ ಪರವಾಗಿ ನಮ್ಮ ಪರವಾಗಿ ನಾನು ಮಾಡ್ತಕ್ಕಂಥ ಕೆಲಸವನ್ನ ನಾನು ಮಾಡಿದ್ದೀನಿ sir. Sir, I will not take much sir. We are having lot of ತುಂಬ ವಿಶ್ವಾಸ ಇದೆ sir. Sir, you are going to give us some good news because betel nut growers are increasing day by day in this area. So once again, I wish you pleasure to have you in our state, and I welcome once again from my district also and from my state government. Pleasure for having you here, and we once again thank you, sir.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.